ನಮಸ್ಕಾರ, ನೀವು ನೋಡ್ತಾ ಇದ್ರ First Eye T V News. ಇವತ್ತಿನ ವಿಶೇಷ, ಸುಂಕ ಸಮರದಲ್ಲಿ ಸೊರಗಲಿದೆ ಜಾಗತಿಕ ವಿತ್ತ ಜಗತ್ತು. ಹೌದು ಪ್ರಿಯ ವೀಕ್ಷಕರೇ, ಟ್ರಂಪ್ ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳು ಜಾಗತಿಕ ಮಟ್ಟದಲ್ಲಿ ಬಹಳಷ್ಟು ಅವಘಡಗಳಿಗೆ ಕಾರಣವಾಗಿದೆ. ಈಗಾಗಲೇ ಭಾರತೀಯ ಷೇರು ಮಾರುಕಟ್ಟೆ ಭಾರಿ ಪ್ರಮಾಣದಲ್ಲಿ ಕುಸಿತ ಕಾಣಲು ಟ್ರಂಪ್ ಮುಂದಿನ ನಡೆಯನ್ನು ಕುರಿತು ಇರುವ ಅಸ್ಥಿರತೆ ಕೂಡ ಒಂದು ಪ್ರಮುಖ ಕಾರಣವಾಗಿದೆ. ಯಾಕಂದ್ರೆ ನೀವು ಡೊನಾಲ್ಡ್ ಟ್ರಂಪ್ ಅವರನ್ನ ಗಮನಿಸಿ ನೋಡಿ, ಅವರು ಕಳೆದ ಬಾರಿ ಅಧ್ಯಕ್ಷರಾಗಿದ್ದಾಗ ಇದ್ದ ದಾಡಸಿತನಕ್ಕಿಂತ ನೂರು ಪಟ್ಟು ಅಗ್ರೆಸಿವ್ ಆಗಿದ್ದಾರೆ. ಅವರು ಮಾಡುತ್ತಿರುವುದು ಅವರ ದೇಶಕ್ಕೆ ಕೂಡ ಪೂರ್ಣ ಪ್ರಮಾಣದಲ್ಲಿ ಒಳಿತನ್ನ ಮಾಡುವುದಿಲ್ಲ. ನರೇಂದ್ರ ಮೋದಿ ಅವರು ಪ್ರಧಾನಿಯಾದಾಗ ಮೊದಲ ಬಾರಿ ಯಾವ ಅಗ್ರೆಷನ್ ತೋರಿಸಿದ್ರೋ ಅದಕ್ಕಿಂತ ಹೆಚ್ಚಿನ ಮಟ್ಟದ ಅಗ್ರೆಷನ್ ಟ್ರಂಪ್ ತೋರುತ್ತಿದ್ದಾರೆ. ಭಾರತ ದೇಶದಲ್ಲಿ ಆದ ವಿದ್ಯಮಾನಗಳು ಜಾಗತಿಕ ಮಟ್ಟದಲ್ಲಿ ಹೆಚ್ಚಿನ ಪರಿಣಾಮವನ್ನೇನೂ ಬೀರಲಿಲ್ಲ. ಏಕೆಂದರೆ ಭಾರತ ಆಗಿನ್ನೂ ಇಂದಿನ ಮಟ್ಟದ ಶಕ್ತಿಯನ್ನ ಜಾಗತಿಕವಾಗಿ ಹೊಂದಿರಲಿಲ್ಲ. ಅದೇನೇ ಇರಲಿ, ಟ್ರಂಪ್ ತೆಗೆದುಕೊಳ್ಳುತ್ತಿರುವ ನಿರ್ಧಾರಗಳು ಜಾಗತಿಕ ಮಟ್ಟದಲ್ಲಿ ಬಹಳಷ್ಟು ಅವಘಡಗಳಿಗೆ ಕಾರಣವಾಗಿದೆ. ಈಗಾಗಲೇ ಭಾರತೀಯ ಷೇರು ಮಾರುಕಟ್ಟೆ ಭಾರಿ ಪ್ರಮಾಣದಲ್ಲಿ ಕುಸಿತ ಕಾಣಲು ಟ್ರಂಪ್ ಮುಂದಿನ ನಡೆಯನ್ನ ಕುರಿತು ಇರುವ ಅಸ್ಥಿರತೆ ಕೂಡ ಒಂದು ಪ್ರಮುಖ ಕಾರಣವಾಗಿದೆ. ವೀಕ್ಷಕರೇ, ಇದೇ ವರ್ಷ ಏಪ್ರಿಲ್ ಎರಡರಂದು ಜಾರಿಗೆ ಬರುವಂತೆ ಟ್ರಂಪ್ ಬಹಳಷ್ಟು ದೇಶಗಳ ಮೇಲೆ ಸುಂಕವನ್ನು ಹೆಚ್ಚಿಸಿದ್ದಾರೆ. ಇದು ಸುಂಕ ಸಮರವನ್ನ ಸಾರಿದಂತಾಗಿದೆ. ನಿಮಗೆಲ್ಲ ನೆನಪಿರಲಿ, ಮೋದಿ ಅವರು ಅಮೆರಿಕ ಪ್ರವಾಸ ಹೋಗಿದ್ದ ಸಮಯದಲ್ಲೇ ಟ್ರಂಪ್ ಅವರು ಅಮೆರಿಕ ಭಾರತದ ಮೇಲೆ ಸುಂಕ ವಿಧಿಸುವುದು ನೂರು ಪ್ರತಿಶತ ಖಚಿತ, ಅದರ ಬಗ್ಗೆ ನಿಲುವನ್ನು ಬದಲಿಸಲು ಮಾತುಕತೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವ ಮಾತನ್ನ ಹೇಳಿದರು. ಈ ನಿಟ್ಟಿನಲ್ಲಿ ನೋಡಿದಾಗ ಟ್ರಂಪ್ ಯಾರೊಂದಿಗೂ ಮಾತುಕತೆಗೆ ಕೂರುವ ಮನಸ್ಥಿತಿಯನ್ನು ಹೊಂದಿಲ್ಲ ಎನ್ನುವುದು ಬಹಳ ಸ್ಪಷ್ಟವಾಗಿದೆ. ಅದಕ್ಕೆ ಪೂರಕವಾಗಿ ಏಪ್ರಿಲ್ ಎರಡರಿಂದ ಜಾರಿಗೆ ಬರುವಂತೆ ಹೊಸ ಸುಂಕವನ್ನು ಅಮೆರಿಕ ಹೊರಡಿಸಿದೆ. ಅಧ್ಯಕ್ಷರಾದ ಬಳಿಕ ಸಂಸತ್ ಉದ್ದೇಶಿಸಿ ಮೊದಲ ಬಾರಿಗೆ ಮಾತನಾಡಿದ್ದ ಟ್ರಂಪ್, ಭಾರತವನ್ನ ಟಾರ್ಗೆಟ್ ಮಾಡಿ ನಮ್ಮ ಆಟೋಮೊಬೈಲ್ ಬಿಡಿಭಾಗಗಳ ಉತ್ಪನ್ನಗಳ ಆಮದು ಮೇಲೆ ಭಾರತ ನೂರು ಪ್ರತಿಶತ ಸುಂಕವನ್ನು ವಿಧಿಸುತ್ತದೆ. ನಾವೇಕೆ ಸುಮ್ಮನೆ ಕೂರಬೇಕು? ಯಾವ ಎಷ್ಟು ಸುಂಕ ಹಾಕ್ತಾರೆ ಅಷ್ಟೇ ಸುಂಕವನ್ನು ಅವರ ದೇಶದ ರಫ್ತು ಮೇಲೆ ನಾವು ವಿಧಿಸುತ್ತೇವೆ ಎನ್ನುವ ಮಾತನಾಡಿದ್ದಾರೆ. ಯುರೋಪಿಯನ್ ಒಕ್ಕೂಟ, ಚೀನಾ, ಮೆಕ್ಸಿಕೋ, ಕೆನಡಾ, ಬ್ರೆಜಿಲ್ ದೇಶಗಳು ಸಹ ನಾವು ಯಾವ ಸುಂಕವನ್ನು ವಿಧಿಸುತ್ತಾ ಬಂದಿದ್ದೇವೆ ಅದಕ್ಕಿಂತ ಹೆಚ್ಚಿನ ಶುಲ್ಕವನ್ನು ವಿಧಿಸುತ್ತಾ ಬಂದಿವೆ. ಇದು ಸರ್ವಥಾ ನಮಗೆ ಒಪ್ಪಿತವಲ್ಲ. ನಾವು ಹಾಕುವ ಸುಂಕದ ದುಪ್ಪಟ್ಟು ಚೀನಾ ಹಾಕುತ್ತದೆ. ಸೌತ್ ಕೊರಿಯಾ ಉತ್ಪನ್ನಗಳ ಮೇಲೆ ನಾವು ಹಾಕುವ ತೆರಿಗೆಯ ನಾಲ್ಕು ಪಟ್ಟು ಅವರು ನಮ್ಮ ಉತ್ಪನ್ನಗಳ ಮೇಲೆ ಹಾಕುತ್ತಿದ್ದಾರೆ. ನೀವೇ ನೋಡಿ, ಸೌತ್ ಕೊರಿಯಾ ದೇಶಕ್ಕೆ ಬೇಕಾಗಿರುವ ಮಿಲಿಟರಿ ಸಹಾಯವನ್ನು ನಾವು ಅನಾದಿ ಕಾಲದಿಂದ ಮಾಡಿಕೊಂಡು ಬಂದು ಅವರನ್ನು ಮಿತ್ರ ದೇಶದಂತೆ ಕಂಡಿದ್ದೇವೆ. ಅವರು ನಮ್ಮ ಪದಾರ್ಥದ ಮೇಲೆ ನಾವು ಹಾಕುವುದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ತೆರಿಗೆ ವಿಧಿಸಿ ನಮ್ಮನ್ನು ಶತ್ರುವಿನಂತೆ ನಡೆಸಿಕೊಳ್ತಾರೆ. ಇದು ನಮಗೆ ಸಮ್ಮತವಲ್ಲ. ಎಲ್ಲರ ಮೇಲೆ ಸುಂಕ ಹೆಚ್ಚಿಸುವ ಟೈಮ್ ನಮ್ಮದು ಎಂದು ಉಗ್ರವಾಗಿ ಹೇಳಿಕೆಯನ್ನು ನೀಡಿದ್ದಾರೆ.
ಇದರ ಹಿಂದಿನ ಲೆಕ್ಕಾಚಾರವನ್ನು ನಾವು ಅರ್ಥ ಮಾಡಿಕೊಳ್ಳಲೇಬೇಕು ವೀಕ್ಷಕರೇ. ಅದಕ್ಕಾಗಿ ನಾವು ಒಂದು ಸಣ್ಣ ಉದಾಹರಣೆಯನ್ನು ನೋಡೋಣ. ಅಮೆರಿಕ ದೇಶದಿಂದ ಆಟೋಮೊಬೈಲ್ ಬಿಡಿಭಾಗಗಳು ಭಾರತಕ್ಕೆ ಬರುತ್ತದೆ ಎಂದುಕೊಳ್ಳೋಣ. ಅದರ ಮಾರಾಟ ಬೆಲೆ ನೂರು ರೂಪಾಯಿ ಎಂದುಕೊಳ್ಳೋಣ. ಭಾರತ ಇದರ ಮೇಲೆ ನೂರು ರೂಪಾಯಿ ತೆರಿಗೆ ವಿಧಿಸುತ್ತದೆ ಎಂದುಕೊಳ್ಳೋಣ. ಆಗ ಆ ಪದಾರ್ಥದ ಬೆಲೆ ಭಾರತದಲ್ಲಿ ಇನ್ನೂರು ರೂಪಾಯಿ ಆಯಿತು. ಇಷ್ಟೊಂದು ಬೆಲೆಯನ್ನು ಕೊಟ್ಟುಕೊಳ್ಳಲು ಭಾರತೀಯರು ಇಷ್ಟಪಡೋದಿಲ್ಲ. ಆಗ ಅಮೆರಿಕ ಪದಾರ್ಥಕ್ಕೆ ಬೇಡಿಕೆ ಕಡಿಮೆ ಆಗ್ತದೆ. ಇದು ಅಮೆರಿಕದ ದೇಶ ಉತ್ಪಾದನಾ ಘಟಕಗಳು ಬೇಡಿಕೆ ಇಲ್ಲದ ಕಾರಣ ಕೆಲಸ ಕಡಿತಕ್ಕೆ ಮುಂದಾಗುತ್ತವೆ. ಇದರ ಕೊನೆಯ ಫಲಿತಾಂಶ ಉತ್ಪಾದನಾ ಘಟಕ ಮುಚ್ಚಿ ಹೋಗುವ ಸಾಧ್ಯತೆ ಕೂಡ ಇರ್ತದೆ ವೀಕ್ಷಕರೇ. ಇದೇ ರೀತಿ ಚೀನಾ ಕೂಡ ಮಾಡುತ್ತದೆ. ಚೀನಾದಿಂದ ಅಮೆರಿಕ ದೇಶಕ್ಕೆ ಹೋದ ಪದಾರ್ಥದ ಮೇಲೆ ಅವರು ಹದಿನೈದು ಪ್ರತಿಶತ ಸುಂಕ ವಿಧಿಸಿದ್ರೆ, ಅಮೆರಿಕ ದೇಶದಿಂದ ಚೀನಾಕ್ಕೆ ಬರುವ ಪದಾರ್ಥದ ಮೇಲೆ ಇವರು ಮೂವತ್ತು ಪ್ರತಿಶತ ಸುಂಕ ವಿಧಿಸುತ್ತಿದ್ದಾರೆ. ಅಂದರೆ ಅಮೆರಿಕ ಎಷ್ಟು ಸುಂಕ ವಿಧಿಸ್ತದೆ ಅದರ ದುಪ್ಪಟ್ಟು. ಸೌತ್ ಕೊರಿಯಾ ಅಮೆರಿಕ ಎಷ್ಟು ಹಾಕ್ತದೆ ಅದರ ನಾಲ್ಕು ಪಟ್ಟು ಸುಂಕ ವಿಧಿಸ್ತದೆ. ಹೀಗೆ ಮೆಕ್ಸಿಕೋ, ಕೆನಡಾ, ಯುರೋಪಿಯನ್ ಒಕ್ಕೂಟ ಎಲ್ಲೆಡೆ ಇದೇ ಕತೆ. ಒಟ್ಟಾರೆ ಸಾರಾಂಶ ಏನೆಂದರೆ, ಎಲ್ಲರಿಗೂ ಅಮೆರಿಕ ಮಾರುಕಟ್ಟೆಗೆ ತಮ್ಮ ಪದಾರ್ಥವನ್ನು ಮಾರಬೇಕು. ಅದೇ ಅಮೆರಿಕ ದೇಶದ ಪದಾರ್ಥ ಅವರ ದೇಶಕ್ಕೆ ಕೊಳ್ಳುವಾಗ ಅದರ ತೆರಿಗೆ ಹೆಚ್ಚಿಸಿ ತಮ್ಮ ಜನ ಅದನ್ನು ಹೆಚ್ಚು ಕೊಳ್ಳದಂತೆ ನೋಡಿಕೊಳ್ತಾರೆ. ಇದರಿಂದ ಎರಡು ಅಂಶಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ವೀಕ್ಷಕರೇ. ಒಂದನೇದು, ನಮ್ಮ ಪದಾರ್ಥಕ್ಕೆ ಅಮೆರಿಕ ಮಾರುಕಟ್ಟೆ ಬೇಕು, ಆಗ ಗ್ಲೋಬಲೈಸೇಷನ್ ಒಳ್ಳೆಯದು. ಅವರ ಪದಾರ್ಥ ಕೊಳ್ಳುವಾಗ ಗ್ಲೋಬಲೈಸೇಷನ್ ಒಳ್ಳೆಯದಲ್ಲ, ಸ್ವದೇಶ ಪದಾರ್ಥಕ್ಕೆ ಹೆಚ್ಚು ಒತ್ತು ಕೊಡಬೇಕು ಎನ್ನುವ ವರಾತ ಶುರುವಾಗ್ತದೆ. ಹೀಗಾಗಿ ಪ್ರತಿಯೊಂದು ದೇಶಗಳು ಡೊಮೆಸ್ಟಿಕ್ ಖರೀದಿ ಕೂಡ ಶಕ್ತಿಶಾಲಿ ಆಗ್ತದೆ ಮತ್ತು ಅಮೆರಿಕ ದೇಶಕ್ಕೆ ಮಾರಿ ಅಲ್ಲಿ ಕೂಡ ಫಾರಿನ್ ರಿಸರ್ವ್ಸ್ ಹೆಚ್ಚಿಕೊಳ್ಳಬಹುದು. ಇದರಿಂದ ವೀಕ್ಷಕರೇ, ಅಮೆರಿಕ ಎಕನಾಮಿ ಕುಸಿಯುತ್ತಾ ಹೋಯಿತು. ಅಲ್ಲಿ ಉತ್ಪಾದನೆ ಮಾಡುವುದು ನಿಲ್ಲಿಸುತ್ತಾ ಹೋದರು. ಚೀನಾ ಮತ್ತಿತರ ದೇಶಗಳಿಂದ ಎಲ್ಲವನ್ನ ಆಮದು ಮಾಡಿಕೊಳ್ಳುತ್ತಾ ಹೋದರು. ಇದು ಟ್ರೇಡ್ ಡೆಫಿಸಿಟ್ಗೆ ಕಾರಣವಾಗಿತ್ತು. ಅಮೆರಿಕ ದೇಶದ ಸಾಲದ ಹೊರೆ ಆ ದೇಶದ ವಾರ್ಷಿಕ ಜಿ ಡಿ ಪಿಯನ್ನು ಕೂಡ ಮೀರಿ ಬೆಳೆದು ನಿಂತಿದೆ ಎನ್ನುವುದು ಅಮೆರಿಕ ಆರ್ಥಿಕತೆ ಒಂದಷ್ಟು ಸಂಕಷ್ಟದಲ್ಲಿದೆ ಎನ್ನುವುದು ತಿಳಿತದೆ. ಈ ನಿಟ್ಟಿನಲ್ಲಿ ನೋಡಿದಾಗ ಟ್ರಂಪ್ ತೆಗೆದುಕೊಂಡ ನಿರ್ಧಾರ ಸರಿ ಇದೆ ಅನ್ನಿಸ್ತದೆ. ಆದರೆ ಜಗತ್ತಿನಲ್ಲಿ ಇಂದು ಡಿಕ್ಟೇಟರ್ಶಿಪ್ ನಡೆಯುವುದಿಲ್ಲ. ಎಲ್ಲರನ್ನ ಕರೆದು ಕುಳಿತು ಮಾತನಾಡುವ ಬದಲು ಈ ರೀತಿ ಒಮ್ಮುಖ ಘೋಷಣೆ ಮಾಡಿರುವುದು ಜಾಗತಿಕ ವಿತ್ತ ಜಗತ್ತು ತಲ್ಲಣಗೊಳ್ಳೋದಕ್ಕೆ ಕಾರಣವಾಗದೆ. ಚೀನಾ ಒಂದೆಜ್ಜೆ ಮುಂದೆ ಹೋಗಿ ಅಮೆರಿಕ ದೇಶದ ಜೊತೆಗೆ ಟ್ರೇಡ್ ತೆರಿಗೆ ಮಾತ್ರವಲ್ಲ, ಯಾವ ರೀತಿಯ ಯುದ್ಧಕ್ಕೂ ಸಿದ್ಧ ಎಂದಿದೆ. ಭಾರತ ಮಾತ್ರ ಸದ್ಯಕ್ಕೆ ಯಾವ ನಿಲುವನ್ನ ಪ್ರಕಟಿಸದೆ ಸುಮ್ಮನಿದೆ. ಇವತ್ತು ಜಗತ್ತಿನ ಯಾವ ದೇಶದ ಆರ್ಥಿಕತೆಯೂ ಬಲಿಷ್ಠವಾಗಿಲ್ಲ. ಇಂತಹ ಸಮಯದಲ್ಲಿ ಈ ರೀತಿಯ ಹೊಡೆದಾಟ ಸರಿಯಲ್ಲ.
ಚೀನಾ, ಭಾರತದಂತಹ ದೇಶಗಳು ಕೂಡ ನಾವು ಸಿದ್ಧ ಎಂದು ನಿಂತರೆ ಆಗ ಖಂಡಿತ ಚೀನಾ ಮತ್ತು ಭಾರತದ ಒಂದು ಕಣ್ಣು ಹೋಗ್ತದೆ. ಆದರೆ ಅಮೆರಿಕ ತನ್ನ ಎರಡು ಕಣ್ಣುಗಳನ್ನು ಕಳೆದುಕೊಳ್ಳುತ್ತದೆ. ಇವತ್ತು ನಾವು ಒಬ್ಬರ ಮೇಲೊಬ್ಬರು ಬಹಳ ಅವಲಂಬಿತರಾಗಿದ್ದೇವೆ. ಹೀಗಾಗಿ ಒಮ್ಮುಖ ನಿರ್ಧಾರಗಳು, ಏಕಾಏಕಿ ನಿರ್ಧಾರಗಳು ಒಳ್ಳೆಯದಲ್ಲ. ಆದರೆ ಇದನ್ನು ಟ್ರಂಪ್ಗೆ ಹೇಳೋರು ಯಾರು? ಹೇಳಿದ್ರು ಆತ ಸದ್ಯಕ್ಕಂತೂ ಕೇಳುವ ಸ್ಥಿತಿಯಲ್ಲಿಲ್ಲ ವೀಕ್ಷಕರೇ. ಹೀಗಾಗಿ ಜಾಗತಿಕ ವಿತ್ತ ಜಗತ್ತು ಇನ್ನಷ್ಟು ಸಂಕಷ್ಟಗಳನ್ನು ಎದುರಿಸಲಿದೆ. ಅಂದ ಹಾಗೆ ಈ ಕೆಚ್ಚಾಟದಲ್ಲಿ ಭಾರತಕ್ಕೆ ಆಗುವ ಪೆಟ್ಟು ಬೇರೆ ದೇಶಗಳಿಗಿಂತ ಸ್ವಲ್ಪ ಕಡಿಮೆ ಇರಲಿದೆ. ಆದರೆ ಪೆಟ್ಟು ಬೀಳುವುದಂತೂ ಗ್ಯಾರಂಟಿ.